ಮನ್ಮನೆ ಪಂಚಾಯತ್ ಬರುತ್ತೆ, ಈಗ ರವಿ ಹೊಲಿಗೇರಿ ಬರುತ್ತೆ, ಯಾರ್ಯಾರಿಗೋ ಒಂದು ಬರುತ್ತೆ. ಅವ್ರಿಗೆ ಕೊಟ್ಟರೆ ಆ ಪಂಚಾಯತಿ ಬಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ನೋಡಪ್ಪ ಅವಕಾಶ ಇದೆ ಮಾಡ್ಕೊಳ್ಳಿಕ್ಕೆ, ನಿಮ್ಮ ಸೊಸೆನ ಸೇರಿಸ್ಬೋದು ಅಂತೇಳಿ ಮಾಡ್ಕೊಳ್ಳೋಕ್ಕಾಗುತ್ತೆ.
ಹ್ಞೂ ಸರಿ.
ಆಯ್ತು.
ಮತ್ತು ನೀವು ಆ ಪ್ರೊಸೀಜರ್, ಆ ಗೈಡ್ಲೈನ್ಸು ಬಿಡಿ. ಪಾಪ ಎಲ್ಲರಿಗೂ ಬರಲ್ಲ. ನಾವು ಕರ್ಕೊ ಬಂದೀವಿ ಅಂದ್ರೆ ನಮಗೆ ಗೊತ್ತಿರೋದಿಲ್ಲ ಪ್ರೊಸೀಜರ್ ಯಾವ ಥರ ಇದೆ ಅಂತ. ಈಗ ನಾವು ಅವ್ರ ಆಫೀಸಿಗೆ ಹೋಗ್ಬೇಕು, ಅಲ್ಲಿಂದ ನಾವು ಏನೇನು ಮಾಡ್ಬೇಕು, ಆನ್ಲೈನಲ್ಲಿ ಮಾಡ್ಬೇಕಾ, ಆಫ್ಲೈನಲ್ಲಿ ಮಾಡ್ಬೇಕಾ, ಅದೇನಂತ ಪ್ರೊಸೀಜರ್ ಒಂದ್ಸತಿ ಬಿಡಿ.
ಗ್ರಾಮದವರೇ ಗೊತ್ತಾಗತ್ತೆ.
ನಾವು ಒಂದ್ಸತಿ ಅವ್ರಿಗೆ ಗ್ರೂಪಿಗೆ ಕೊಟ್ಟಿದ್ರೆ ಗ್ರೂಪಲ್ಲಿ ಹಾಕ್ತಾರೆ. ನಾವು ಅಷ್ಟು ಒಂದ್ಸತಿ ನೋಡ್ಕೊಳ್ತೀವಿ ಅದು ಯಾವ ಥರ ಏನು.
ಅವ್ರಂತಲ್ಲ ಸರ್, ಡೆತ್.
ಮೆಸೇಜ್ ಹಾಕ್ರಿ ಅಂತ.
ಆಯ್ತು, ನಾನು ನಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ ಎಲ್ಲರ ಜೊತೆಗೆ.
ಸುಮ್ಮನೆ ಪಾಪ. ಹಾಂ
ಇದು ಇದರಿಂದ ನನ್ನ ಆ್ಯಡ್ ಮಾಡಿಸ್ಕೊಂಡು ನಾನು ಹಾಕ್ತಾ ಇದ್ದೀನಿ.
ಸರ್, ಈಗ ಮತ್ತೊಂದು ಪ್ರಾಬ್ಲಮ್ ಇದೆ.
ಗ್ಯಾರಂಟಿ ಸಮಿತಿ ಗ್ರೂಪಿಗೆ ಇವ್ರದ್ದು ಟಿವಿಗೂ ಹಾಕ್ರಿ ಅಂತ.
ಹಾಂ ಸರ್.
ಹಾಗೆ
ಹಂಗಾದ್ರೆ ಇಂಟಿಮೇಷನ್ ಹೋಗುತ್ತೆ, ಇಲ್ಲ ಅಂದ್ರೆ ಹೋಗಲ್ಲ.
ಆಯ್ತು.
ಈಗ ಇನ್ನೂ ಕೆಲವು ರೀಸನ್ಗಳಿದೆ. ಒಂದರಲ್ಲಿ ಹೆಸರು ಹೆಚ್ಚು ಕಡಿಮೆ, ಒಂದು ಆಧಾರ್ ಕಾರ್ಡಲ್ಲಿ ಒಂದಿದೆ, ರೇಷನ್ ಕಾರ್ಡಲ್ಲಿ ಒಂದಿದೆ, ಅಕೌಂಟಲ್ಲಿ ಒಂದಿದೆ, ಅದು ಕೂಡ ಆ ಥರದ್ದು.
ಹೌದು, ತಗೊಳ್ತಾ ಇಲ್ಲ.
ಗೌರ್ಮೆಂಟ್ ಲೆವೆಲ್ನೊಳಗೆ ಏಜೆನ್ಸಿಗೆ ಕೊಟ್ಟಿದ್ದಾರೆ ಇದನ್ನು.
ಹಾಂ
ಅವರು ಪ್ರಿಯಾರಿಟಿ ಪ್ರಕಾರ ತೆಗಿತಾ ಹೋಗ್ತಾ ಇದ್ದಾರೆ ಸ್ಟೇಟ್ ವೈಸ್.
ಹ್ಞೂ
ಅವರು ಹೆಚ್ಚಾಗಿ ನನ್ನ ಲೆಕ್ಕ ಏಜೆನ್ಸಿಯವರು ಕರೆಸ್ಪಾಂಡೆನ್ಸಿಗೆ ಒಬ್ಬನೇ ವ್ಯಕ್ತಿ ಕೂತಿರಲ್ಲ, ದಿವಸ ಒಬ್ಬೊಬ್ರು ಬಂದು ಕೂರ್ತಾ ಇದ್ದಾರೆ.
ಹಾಂ ಹೋಗ್ತಾ ಇದೆ.
ಅವ್ರು ಬಂದು ಸೆಟ್ ಆಗೋದ್ರೊಳಗೆ ಅವ್ರು ಮತ್ತೊಬ್ರು ಹೋಗಿರ್ತಾರೆ. ಆ ವ್ಯವಸ್ಥೆಯಲ್ಲಿ ಡಿಲೇ ಆಗ್ತಾ ಇದೆ ಅಂತ ಅವರು ಹೇಳಿದ್ರು. ನಾವು ಅದನ್ನು ಆಲ್ರೆಡಿ ಲೀಸ್ಟ್ ಮಾಡಿ ಕಳಿಸಿದ್ದೀವಿ, ನಮ್ಮ ರೆಕಮೆಂಡೇಶನ್ ಹೋಗಿದೆ ಅದು.
ಓಕೆ ಓಕೆ
ಅದನ್ನು ಕ್ಲಾರಿಫಿಕೇಶನ್ ಆದರೆ ಒಂದು ಸಾರಿಗೆ ಜಮಾ ಆಗೋ ಸಾಧ್ಯತೆ ಇದೆ ಎಲ್ಲದು, ಅದು ಕ್ಲಿಯರ್ ಇದೆ. ಆದರೆ ಅದನ್ನ ಆಗಲಿಕ್ಕೆ ಅವರು ಒಂದು ಸ್ವಲ್ಪ ಕೋಆಪ್ರೇಷನ್ ಬೇಕು. ಅದನ್ನು ಮತ್ತೆ ಸ್ಟೇಟ್ ಲೆವೆಲ್ ಮೀಟಿಂಗ್ನೊಳಗೆ ಪರ್ಪಸ್ಫುಲಿ ತಗೊಂಡು ಅದನ್ನು ಮೆನ್ಷನ್ ಕ್ಲಾರಿಫೈ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಮತ್ತೆ
ಮತ್ತೆ ನಮ್ಮ ಎಮ್ ಎಲ್ ಎ ಅವರು ಸ್ವತಃ ನೀವು ಆ ಲೀಸ್ಟ್ ಕೊಟ್ಟರೆ ನಾನೇ ಸ್ವತಃ ತಗೊಂಡು ಹೋಗಿ ಮಾತಾಡ್ತೀನಿ ಅನ್ನೋ ವಿಚಾರನು ನಮ್ಗೆಲ್ಲರಿಗೂ ತಿಳಿಸಿದ್ದಾರೆ, ಹೇಳಿದ್ದಾರೆ.
ಹೇಳಿ ಹೇಳಿ ಹೇಳಿದ್ದಾರೆ ಅವರು. ಲೀಸ್ಟ್ ಕೊಟ್ಟಿದ್ದೀನಿ,
ಈಗ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಇವರಿಗೆ
ಲೀಸ್ಟು ಕೊಟ್ಟಾಗಿದೆ ಆಲ್ರೆಡಿ.
ಲೀಸ್ಟು.
ಇಚ್ಛೆಯಿಂದ ನೀವು ಬೇಕಾದ್ರೆ ಸ್ಥಳ ಪರಿಶೀಲನೆ ಹಾಕೋರ ಹತ್ರ ಮಾಡಿಸಿ, ಅವ್ರು ಹೊರಗಡೆ ಸಪ್ರೇಟ್ ಇದ್ದಾರೆ ಅಂದ್ರೆ ಅವರಿಗೆ ನೀವು ಡಿಲೀಟ್ ಮಾಡಿ, ಅವ್ರ ಹತ್ರ ಲೆಟರ್ ತಗೊಳ್ಳಿ, ಡಿಲೀಟ್ ಮಾಡಿ. ಯಾಕಂದ್ರೆ ಹೊಸ ಕಾರ್ಡಿಗೆ ಅವಕಾಶ ಕೊಟ್ಟಾಗ ಅವ್ರು ಸೇರ್ಪಡೆ ಆಗ್ತಾರೆ. ಹೊಸ ಕಾರ್ಡಿಗೆ ಬಿಟ್ಟಾಗ ಏನಾಗುತ್ತೆ ಅಂದ್ರೆ ನೀವು ಡಿಲೀಟ್ ಆಗ್ಬಿಟ್ರೆ ತಗೊಳ್ಳೋದಿಲ್ಲ.
ಅಲ್ಲ ಸರ್, ಅದು ಮೇಯ್ನ್ ಇರೋದು ಹೊಸ ಕಾರ್ಡ್ ಲೇಟ್ ಆಗ್ತಿರೋದ್ರಿಂದನೇ ಡಿಲೀಟ್ ಮಾಡೋದನ್ನ ಅವಾಯ್ಡ್ ಮಾಡ್ತಾರೆ ಅವ್ರು.
ಅದು ಸರ್ಕಾರ ಈಗ ಅದು ಐದು ವರ್ಷ ಹಳೆ ಗೌರ್ಮೆಂಟ್ ಆಗಿ ತಗೊಳ್ತಾನೆ ಇಲ್ಲ. ಈಗ ಹೊಸ ಗೌರ್ಮೆಂಟ್ ಇಲ್ಲ, ಈಗ ತಗೊಳ್ಳದೆ ಮೂರ್ನಾಲ್ಕು ವರ್ಷ ಆಯ್ತು, ಹೊಸ ಕಾರ್ಡಿಗೆ ಅಪ್ಲಿಕೇಶನ್ ಇಲ್ಲ.
ಅವ್ರ ಅವರ ಇದಕ್ಕೆ ಸರ್ ಈಗ. ಅದೇ ಸರ್, ಈಗ ಅವ್ರು ತೆಗ್ಸ್ಕೊಂಡ್ಬಿಟ್ರೆ ಇರೋ ಕಾರ್ಡಲ್ಲಾದ್ರೂ ಬೆನಿಫಿಟ್ಸ್ ಬರ್ತಾ ಇರ್ತದೆ ಸರ್. ಸ್ಪೆಷಲಿ ಮೆಡಿಕಲ್ ಬರ್ತದೆ, ಬಿ ಪಿ ಎಲ್ ಮೆಡಿಕಲ್.
ಬರ್ತದೆ, ಬಟ್ ಅವ್ರು ಅವರೇ ನಮಗೆ ಬೇಡ, ನನಗೆ ನನಗೆ ಹೊಸ ಕಾರ್ಡಿಗೆ ಹಾ ಅಲ್ಲ, ತೆಗೆದ್ರೆ ತೆಗಿಬೋದಲ್ವಾ?
ಅವರಿಗೆ ಮುಂದಿನ ಆಪ್ಷನ್ ಗೊತ್ತಿಲ್ಲ, ಹಿಂಗೆ ಡಿಲೀಟ್ ಆದ್ರೆ ಮುಂದೆ ಗೊತ್ತಿಲ್ಲ ಸರ್, ಮುಂದೆ ಕಾರ್ಡ್ ಕೊಡ್ತಾರೆ ಈಗ. ಅಲ್ಲ, ನಾವು ಹೇಳಿದ ಮೇಲೆ ಸುಮಾರು ಜನ ವಾಪಸ್ ಹೋಗ್ತಾರೆ ಸರ್, ಈ ಥರ ಆಗುತ್ತೆ ಸರ್.
ತೆಗೆದ್ರೆ ತೆಗಿಲಿಕ್ಕೆ ಬರುತ್ತೆ. ಅಲ್ಲ, ನೀವು ಹೇಳಿ ತಿಳಿಸಿ ಹೇಳಿ, ಒಂದ್ ವೇಳೆ ನಾವು ತೆಗಿಲೇಬೇಕು ಅಂದ್ರೆ ತೆಗಿಲಿಕ್ಕೆ ಬರುತ್ತೆ.
ಅಂಥವ್ರಿಗೆ ತೆಗ್ಕೊಡ್ತೇವೆ ಸರ್, ಅದಕ್ಕೇನು ಸಮಸ್ಯೆ ಇಲ್ಲ.
ಓಕೆ ಓಕೆ.
ಆಮೇಲೆ ಇನ್ನೊಂದು ಸರ್, ನಮ್ಮ ಮೊನ್ನೆ ಬ್ಯಾಂಕಿಗೆ ಹೋಗಿದ್ದೆ, ಎಸ್ ಬಿ ಐ ಬ್ಯಾಂಕಿಗೆ. ಪಾಪ ಅವ್ರ ತಾಯಿ ಡೆತ್ ಆಗ್ಬಿಟ್ಟಾರೆ. ಇವ್ರ ಗಂಡ ಹೆಂಡತಿ ಇಬ್ರು ನಮ್ಮ ತಾಯಿಗೆ ಇಲ್ಲಿ ಮೆಟ್ಲತ್ತಕ್ಕಾಗಲ್ಲ ಅಂತ ಹೇಳಿ ನಾವೇ ಬಂದೀವಿ, ದುಡ್ಡು ತೆಗ್ಕೊಡ್ರಿ ಅಂತ ಹೇಳ್ಯಾರೆ.
ಹಾ ಹ್ಮ್
ಆದ್ರೆ ನಾ ಬ್ಯಾಂಕ್ನವ್ರು ನನ್ಗೆ ಫೋನ್ ಮಾಡಿ ಕೇಳಿದಾಗ ಮರಣ ಪ ಪ್ರಮಾಣ ಪತ್ರ ನಂಗೆ ಕೊಟ್ಟಿದ್ರು ಅವರು. ಅದನ್ನ ನಾನು ಕೊಟ್ಟಿದ್ದೆ. ತಾಯಿ ಕರ್ಕೊಂಡ್ ಬಾರಪ್ಪ ಅಂತ ಹೇಳಿದ್ರೆ ತಾಯಿ ಇಲ್ಲ ಅಲ್ಲಿ, ನಾನೇ ಎದುರುಗಡೆ ಕುತ್ಕೊಂಡಿದ್ದೆ.
ಹ್ಮ್
ಅವಾಗ ಹೇಳಿದ್ರು, ಈ ತರ ಆಗುತ್ತಮ್ಮ, ಅದಕ್ಕೆ ಮರಣ ಹೊಂದಿದವ್ರದ್ದು ಎಷ್ಟು ಮರಣ ಪ್ರಮಾಣ ಪತ್ರ ಇದೆಯಲ್ಲ, ಮತ್ತೊಂದು ಕಾಲಿಂಗ್ ಲೆಟರ್ ಹಾಕಿ ನನ್ಗೆ ಕೊಡಿ ಅಂದಿದ್ರು. ಎಸ್ ಬಿ ಐ ಮ್ಯಾನೇಜರ್ ಕೊಟ್ಟಿದ್ದೀನಿ ಅವ್ರ ಹತ್ರ. ಅದನ್ನ ಕೊಟ್ಟು ಯಾವ ಹಳೇದಾವ್ದು ಬರುತ್ತೆ.
ಈ ಹಳೇದ ಅವ್ರ ಮಕ್ಳಿಗೆ ತಗೊಳಕ್ ಆಗಲ್ಲ.
ಸ ಹಾ ಹಾ ಸತ್ತೋದ್ಮೇಲೆ ಬರಲ್ಲ, ಸಾಯೋಕ್ಕಿಂತ ಮೊದಲೇ ಬರುತ್ತೆ.
ಅಲ್ಲಲ್ಲ, ಒಂದು ಒಂದ್ ನಿಮಿಷ, ಅಲ್ಲಿ ಈಗ ಸಹಾಯಕ್ಕಿಂತ ಮುಂಚೆ ಜಮಾ ಆಗಿರುತ್ತೆ, ಆ ಅಮ್ಮ ಯಾವುದೋ ಕಾರಣ ಹಣ ತಕೊಂಡಿರೋದಿಲ್ಲ, ಆ ದುಡ್ಡು ಮಕ್ಳಿಗೆ ಸೇರ್ಬೇಕಲ್ಲ,
ಬರುತ್ತೆ, ಅದು ಬರುತ್ತೆ. ಹಾ,
ನಾಮಿನಿಯವ್ರಿಗೆ ದುಡ್ಡು ಕೊಡ್ತಾರೆ ಸರ್.
ಅದು ಕೊಡ್ತಾರೆ.
ಅದು ಕೊಡ್ತಾರೆ.
ಡೆತ್ ಸರ್ಟಿಫಿಕೇಟ್ ಕೊಟ್ಟರು ಕೊಡ್ತಾರಲ್ಲ.
ಮರಣ ಆದ್ಮೇಲೆ
ಕೊಡ್ತಾರೆ. ಡೆತ್
ನಾಮಿನಿ
ಕೊಡಲ್ಲ,
ಆದ್ಮೇಲೆ ಜಮಾ ಆಗಿದ್ದು ಬರಲ್ಲ.
ಡೆತ್ ಆದ್ಮೇಲೆ ಜಮಾ ಆಗಿದ್ದು ಬರೋದಿಲ್ಲ,
ಬರಲ್ಲ, ಕೊಡಲ್ಲ ಅವರು.
ಅದು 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 ಸರಿ ಇದೆ ಬಿಡಿ, ಎಲ್ಲದರಲ್ಲೂ ಹಾಗೆ ಇದೆ.
ಹ್ಮ್ ಆಮೇಲೆ ಕೊಡಲ್ಲ ಸರ್.
ಪಿ ಎಂ ಕಿಸಾನ್ ಹಾಗೆ ಇದೆ, ಎಲ್ಲದೂ ಹಾಗೇನೆ ಇದೆ.
ಎಲ್ಲನೂ ಹಾಗೆ. ಹೌದು, ಡೆತ್ ಆದ್ಮೇಲೆ ಬಂದ್ರೆ ಬರೋದಿಲ್ಲ ಸರ್. ಡೆತ್ ಡೆತ್ಗಿಂತ ಮುಂಚೆ ಇದ್ದಿದ್ದು ನಾಮಿನಿ
ಅದಕ್ಕಿಂತ ಮೊದಲಿದ್ರೆ ತಗೊಳ್ಬೋದು.
ಈಗ ಕೆಲವರು ಐದಾರು ತಿಂಗಳಿಂದ ದುಡ್ಡೇ ತಗೊಳ್ಳೋದಿಲ್ಲ, ಅಮ್ಮ ಹೋಗಿರೋದಿಲ್ಲ, ಅಕೌಂಟಲ್ಲಿ ಇರುತ್ತೆ ಅಂತ ಯಾವಾಗ ಮಧ್ಯದಲ್ಲಿ ಸತ್ತು ಹೋಗುತ್ತೆ.
ಕೊಡ್ತಾರೆ.
ನಾಮಿನಿ.
ಅದೇ ವಂಶಾವಳಿ ಏನ್ ಪ್ರೋಸೆಸ್ ಇದೆ ಬ್ಯಾಂಕ್ ಅವ್ರು ಮಾಡ್ತಾರೆ ಬಿಡಿ. ಹಾ, ಮಾಡ್ಲೇಬೇಕಾಗುತ್ತೆ.
ಮಾಡ್ಲೇಬೇಕಾಗ್ತದೆ, ನಾಳೆ ಮತ್ತೊಬ್ಬ ಕೇಳ್ತಾರೆ.
ವಂಶಾವಳಿ ಕೇಳ್ತಾರೆ, ಎಷ್ಟು ಜನ ಮಕ್ಳು ಕೇಳ್ತಾರೆ, ಅವ್ರದೆಲ್ಲ ಒಪ್ಪಿಗೆ ಅಂತ ಕೇಳ್ತಾರೆ, ಅದೆಲ್ಲ ಬಹಳ ಇಶ್ಯೂ ಇರುತ್ತೆ. ಕೆಲವು ಜನ ಅದು ಬೇಡ ಬೇಡ ಅಂತ ಬಿಟ್ಟವರು ಇದ್ದಾರೆ, ಬ್ಯಾಂಕ್ ದುಡ್ಡು ಹಂಗೆ ಇತ್ತು.
ಅಲ್ಲ.